ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ನಿಮಗೆ ಮೇಥಿ ಪಲಾವ್ ಮಾಡೋದನ್ನು ತೋರಿಸ್ಕೊಡತ್ತೀನಿ. ಬರ್ರಿ ನೋಡೋಣ ಹೆಂಗೆ ಮಾಡೋದಂತ. ಒಂದು ಕಟ್ ಮೇಥಿ ತೊಗೊಂಡಿದ್ದೆ. ಆ ಮೇಥಿನ ಚೆಂದಾಗಿ ಸೋಸ್ಕೊಂಡು ಒಂದು ಬಾಳ್ಗೆ ಒಳಗೆ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ನಾನು ಒಂದು ಸ್ಪೂನ್ ಉಪ್ಪು ಹಾಕಿ ಸೋಸಿಟ್ಟಿರೋ ಮೇಥಿನ ಅದರೊಳಗೆ ಹಾಕಿ ಚೆಂದಾಗಿ ಒಂದು ಎರಡು ಮೂರು ಸತಿ ತೊಳಿಲಿಕ್ಕತ್ತೇನೆ. ಯಾಕಂದ್ರೆ ಮಣ್ಣು ಇರ್ತದೆ, ಕ್ಲೀನಾಗಿ ತೊಳಿಬೇಕು. ತೊಳೆದಿಟ್ಟಿರೋ ಮೇಥಿನ ಒಂದು ಕಡೆ ನೀರು ಬಸಾಕಿಡ್ರಿ. ಆಮೇಲೆ ಇನ್ನೊಂದು ಬಾಳ್ಗೆ ಒಳಗೆ ಎರಡೂವರೆ ಕಪ್ ಅಕ್ಕಿ, ಅರ್ಧ ಗ್ಲಾಸು ಹೆಸರು ಬೇಳೆ ತೊಗೊಂಡು ಅದನ್ನು ನೀವು ಪಲಾವ್ಗೆ ರೆಡಿ ಮಾಡ್ಕೊಳ್ಳೋವರೆಗೂ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕಿಡ್ರಿ. ಆಮೇಲೆ ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಒಂದು ಪಲಾವ್ ಎಲೆ ಹಾಕಿ, ಪಲಾವ್ಗೆ ಬೇಕಾಗಿರೋ ಮಸಾಲ ಐಟಮ್ಸ್ನ ಹಾಕಿ, ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ ಫ್ರೈ ಮಾಡ್ಕೊರಿ. ಗೋಡಂಬಿ ಹಾಕೋದು ಮರಿಬೇಡ್ರಿ. ಈ ಕಡೆ ಟೊಮೆಟೊ, ಕರಿಬೇವು, ಕೊತ್ತಂಬರಿ ಹಂಗೆ ಉಳ್ಳಾಗಡ್ಡಿ ಹೆಚ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊರಿ. ಮಿಕ್ಸಿ ಜಾರ್ ಒಳಗೆ ಕೊಬ್ಬರಿ, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಕಲ್ಲುಪ್ಪು, ಒಂದೆರಡು ಬಡೆ ಸೊಂಪು ಹಾಕಿ ಚೆಂದಾಗಿ ಮಿಕ್ಸಿ ಮಾಡಿಕೊಂಡು ಫ್ರೈ ಮಾಡಿರಿ ಹಸಿ ವಾಸನೆ ಹೋಗೋವರೆಗೂ. ಈ ಕಡೆ ಟೊಮೆಟೊ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದನ್ನು ಹಾಕಿ ಫ್ರೈ ಮಾಡ್ಕೊರಿ. ಈ ಕಡೆ ತೊಳೆದು ನೀರು ಬಸಾಕಿಟ್ಟಿರೋ ಮೆಥಿನ ಸಣ್ಣಗೆ ಕಟ್ ಮಾಡ್ಕೋಬೇಕು. ಒಬ್ಬೊಬ್ರು ಕಟ್ ಮಾಡೋದ್ರಿಂದ ಇದು ಕಹಿ ಬಿಡ್ತದಂತಾರೆ, ಹಾಗೇನಿಲ್ಲ. ಇದನ್ನು ನಾವು ಚೆಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಕಹಿ ಏನು ಬಿಡೋಂಗಿಲ್ಲ. ಎಣ್ಣೆ ಒಳಗೆ ಫ್ರೈ ಆಗ್ತದಲ್ಲ, ಅದಕ್ಕೆ ಅದು ಟೇಸ್ಟ್ ಬೇರೆ ಬರ್ತದೆ, ಟೇಸ್ಟ್ ಮಸ್ತ್ ಬರ್ತದೆ ರೀ. ಆಮೇಲೆ ಒಂದೆರಡು ನೆನೆಸಿಟ್ಟಿರೋ ಬಟಾಣಿ ಕಾಳು ಹಾಕ್ಕೋಬೇಕು. ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನು ಧನಿಯಾ ಪೌಡರ್, ಹಂಗೆ ಒಂದು ಸ್ಪೂನ ಗರಂ ಮಸಾಲ ಹಾಕಿರಿ. ಆಮೇಲೆ ಇದಕ್ಕೆ ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಕಸ್ತೂರಿ ಮೇಥಿ, ಇದನ್ನು ಹಾಕಬೇಕು, ಟೇಸ್ಟ್ ಭಾಳ ಬರ್ತದೆ. ಎಲ್ಲ ಹಾಕಿ ಮಿಕ್ಸ್ ಆದಮೇಲೆ ನೆನೆಹಾಕಿಟ್ಟಿರೋ ಅಕ್ಕಿ ಮತ್ತು ಹೆಸರು ಬ್ಯಾಳಿನ ನಾವು ಈ ಒಗ್ಗರಣೆ ಒಳಗೆ ಹಾಕಬೇಕು. ನೀರು ಮೊದಲೇ ಹಾಕಬೇಡ್ರಿ, ಕ್ವಾಂಟಿಟಿ ಗೊತ್ತಾಗಂಗಿಲ್ಲ. ಒಂದಕ್ಕೆ ಡಬಲ್ರಷ್ಟು ನೀರು ನಾವಿಲ್ಲಿ ಹಾಕಬೇಕು. ನಾನಿಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಹೆಸರುಬೇಳೆ ಹಾಕಿದ್ನಿ. ಅದಕ್ಕೆ ಆರು ಗ್ಲಾಸ್ ನೀರು ಬೇಕಾಕೈತಿ. ನಾನು ಅದನ್ನು ಚರಗಿಂದ ಹಾಕತ್ತೇನೆ. ನೀವು ನೋಡಿ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಕಣ್ಣು ಅಳತಿ ಮೇಲೇ ಅಡುಗೆ ಮಾಡೋದು, ಯಾವುದೂ ಮೆಜರ್ಮೆಂಟ್ ಮೇಲೆ ಮಾಡೋಂಗಿಲ್ಲ. ನಾನು ಉಪ್ಪು ಕೈಯಿಂದ ಹಾಕತ್ತೇನೆ. ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಸಕ್ಕರೆ ಹಾಕಿರಿ. ಆಮೇಲೆ ಸ್ವಲ್ಪ ಲಿಂಬು ಹಿಂಡ್ರಿ ಮ್ಯಾಲೆ, ಟೇಸ್ಟ್ ಭಾಳ ಇರ್ತದೆ. ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಕೊತ್ತಂಬರಿನ ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಎಣ್ಣೆಗಿಂತ ತುಪ್ಪ ಭಾಳ ಒಳ್ಳೆಯದು ಅಡುಗೆಗೆ. ಇದನ್ನು ನೀವು ಮೀಡಿಯಮ್ ಫ್ಲೇಮ್ನ್ಯಾಗ ತ್ರೀ ವಿಷಲ್ನ ಕೂಗಿಸ್ಬೇಕ್ರಿ. ಮೀಡಿಯಮ್ ಫ್ಲೇಮ್ನ್ಯಾಗ ಆದ್ರೆ ರೈಸ ಭಾಳ ಚಂದ ಬೆಂದು ಬೆಂದಿರ್ತದೆ. ನೋಡಿರಿ, ಈ ಥರ ಅರಳಿರ್ತದೆ. ಈಗ ನಿಮಗಿದು ಸರ್ವ್ ಮಾಡೋಕೆ ರೆಡಿ ಆಗೈತಿ.
ಇದಕ್ಕೆ ನೀವು ಮೊಸರು ಬಜ್ಜಿ ಅಂದರೆ ನಮ್ಮ ಕಡೆ ರೈತ ಅಂತಾರೆ, ಅದನ್ನಿಟ್ಟು ಅದಕ್ಕೊಂಚೂರು ಡೆಕೋರೇಟ್ ಮಾಡಿರಿ ಮೆಂತಿಯಿಂದ. ಅದನ್ನೆಲ್ಲ ಮಾಡಿ ಮಕ್ಕಳಿಗೆ ಮತ್ತು ಮನೆಯನ್ನವರಿಗೆ ಒಂದೆರಡು ಉಳ್ಳಾಗಡ್ಡಿ ಇಟ್ಟು ಕೊಡಿರಿ, ಭಾಳ ಖುಷಿ ಆಗ್ತಾರೆ. ಇಲ್ಲಿ ತನಕ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ ರೀ. ಇಷ್ಟ ಆದ್ರೆ ಲೈಕ್ಸ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ.